ಯಪ್ಪ ಯಪ್ಪ, ಹೋದ್ರಂತ ಕಣ್ಣಕ್ಕೆ ಬೀಳುತ್ತೆ ಗಾಳಿಗೂ ಹತ್ಕೊನು ಹೋಗತ್ತ. ಎಷ್ಟು ಮರೆ ಮಾಡಿದ್ರೂ ಗಾಳಿಗೆ ಹಂಗೇನೆ ಹೋದ್ರೆ ಕಣ್ಣಕ್ಕೆ ಬರುತ್ತೆ. ಗಾಳಿಗೆ ಒಲೆ ಅದೇ ಕೆಡುತ್ತೆ. ಅಪ್ಪ ಹೋಗ್ಬೇಕಾಗಲ್ಲ ನಮ್ಮ ಅಲೇನೆ ಗ್ಯಾಸ್ನ ಮಾಡಿ ಮಾಡಿ ರೂಢಿ ಆಗ್ಬಿಟ್ಟೈತಲ್ಲನ, ಅಲೆ ಒಲೆಯಾಗೆ ಮಾಡೋಕ್ಕಾಗಲ್ಲ ನಮ್ಮ ಕಣ್ಣಕ್ಕೆ ಬಂದಂಗಾಗುತ್ತೆ ಹೋದ್ರ. ಹ್ಞೂ ಕಣ್ಣಕ್ಕೆ ಬಂದಂಗಾಗುತ್ತೆ ಹೋಗತ್ತ. ಏಯಪ್ಪ ಏ ಮಾಡೋಕ್ಕಾಗಲ್ಲ ತಾಯಿ, ನಾನೇನೋ ಒಂದಿಟ್ಟು ಒಲೆ ಇಕ್ಕಿ ಹಿಂಗೆ ಇಲ್ಲೇ ಮಾಡ್ಕೊಂಡು ಉಂಬ ನಮ್ಮ ತಂಗಿ ಇಕ್ಕಿದ್ ನಮ್ಮ ಇನ್ನೇನು ಮಾಡೋಣ. ಒಂದೆರಡು ಪಾತ್ರೆ ನಾನು ತೆಗ್ದು ಹೊರಕ್ಕೆ ಎಸ್ತವಳೆ, ಇನ್ಯಾತನು ಅಂತಟ ಇಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ. ತಾರಿನ ತಗೆ ಒಂದಿಟ್ಟು ಸಾಂಬಾರು ಪುಡಿ ಖಾರದ ಪುಡಿ ಇಸ್ಕೊಂಬಂದೆ, ಅವಳು ತಗೊಂಡಿಟ್ಟು ಅದು ಇದು ಇಸ್ಕೊಂಬಂದೆ. ಒಂದೆರಡು ಟೊಮೆಟೊ ಹಣ್ಣು ಅವ್ರಾಗ ಅರ್ರಾಗ ಬಿಡಿಸ್ಕೊಂಬಂದು ಟೊಮೆಟೊ ಹಣ್ಣು ಹುಳಿ ಮಾಡಿ ಅನ್ನ ಮಾಡಿ ನಿನ್ನೇನು ಮಾಡೋಣ ಹೇಳು, ನೀ ಏನು ಮಾಡ್ಬೇಕಾ ಏನೋ. ಹೆಂಗ ವಾರಕ್ಕೆ ಅಕ್ಕಿ ಇಲ್ಲಿ ಹೊರಗೆ ಇಕ್ಕಿದ್ದೆ, ಅವ್ನು ನೋಡಿಲ್ಲ ಹೆಂಗ ಅವನು ಅಕ್ಕಿ ಇಕ್ತೆ. ಏನು ಮಾಡೋಣ, ಹೋಟ್ಲಾಗ ತಂದು ತಿನ್ಬೇಕಂದ್ರೆ ದುಡ್ಡು ಬೇಕು. ಐವತ್ತೈವತ್ತು ರೂಪಾಯಿ ಒಂದೊಂದು ಊಟ ಅಂದ್ರೂ ಏಟೊಂದು ದುಡ್ಡಾಗುತ್ತೆ. ಒಂದಿಟ್ಟು ಅನ್ನ ಮಾಡ್ಕೊಂಡ್ರೆ ತಂಗಿ ಹಂಗೆ ವಾರಾಗಿದ್ವಿ ಇಲ್ಲಿ ಅಕ್ಕಿ ಅವು ಒಂದು ಅರ್ಧ ಸಿಲಿಂಡರ್ ಅಕ್ಕಿ ಇದಾವೆ, ಹೆಂಗೆ ಹೆಂಗೆ ಮಾಡಿಕ್ಕನ ಮಾಡೋಣ ಅಂತ ಮಾಡಿಕ್ಕಂತ ತಂದಿದ್ದೆ. ಈ ಮಾಡಿದೆ ಮತ್ತು ಒಳಗೆ ತೆಗ್ದಿಕ್ಲಿಲ್ಲ, ಹೊರಗೆ ಇದ್ದಾವೆ. ಹೆಂಗ ಅಕ್ಕಿ ನೋಡಿಲ್ಲ ಅಂದ್ರೆ ಅಕ್ಕಿನ ಹೊತ್ಕೊಂಡು ಹೋಗ್ಬಿಡೋಣ ಭಾಗ್ಯಮ್ಮ. ನಾನು ಒಲೆ ಮುಂದಕ್ಕೆ ಬತ್ತು ನಮ್ಮ ತಾಯಿ. ರಾತ್ರಿ ಎಲ್ಲ ನಾ ಸೊಳಿಯಾಗೆ ನಡ್ಗಿ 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 ಸಾಕಾತು ಹೋಗತ್ತ. ಹ್ಞೂ ರಾತ್ರಿ ಎಲ್ಲ ಸೊಳಿ ಅಂದ್ರು ಸೊಳಿ. ಅದಕ್ಕೆ ಒಲೆ ಮುಂದೆ ಕೂಕಂತೀನಿ, ಒಲೆ ಮುಂದೆ ಕೂಕಂಡ್ರೆ ಬೆಚ್ಚಗಿರುತ್ತೆ ಹೋಗತ್ತ. ಕಾಫಿ ಕುಡ್ದಿಲ್ಲ ಏನಿಲ್ಲ. ಅಯ್ಯೋ ಹಾಲು ಕುಡಿಬೇಕಾಯ್ತು ಕಣಮ್ಮ, ಹಾಲು ಒಂದು ಅರ್ಧ ಲೀಟ್ರ್ ಹಾಲು ತಂದು ಕುಡಿಬೇಕಾಯ್ತು ನನಗೆ. ಹಾಲು ಕುಡಿಬೇಕು, ಹಾಲು ಕುಡಿದ್ರೇನೆ ಒಂಥರ ಚೆನ್ನಾಗಿ ಬೆಳಗ್ಗೆ ಟೈಮ್ ಎದ್ದಿದ್ದು ಎದ್ದಾಳಿದ ತಕ್ಷಣ, ಯಾಕಂದರೆ ಪ್ರೆಗ್ನೆಂಟ್ ಇರೋ ಅಂಥವ್ರು ದಿನ ಒಂದೊಂದು ಲೋಟ ಹಾಲು ಕುಡಿಬೇಕು. ಹಾಲು ಕುಡಿಯೋದ್ರಿಂದ ಬ್ಲಡ್ ಇಂಪ್ರೂವ್ಮೆಂಟ್ ಚೆನ್ನಾಗಾಗುತ್ತೆ, ಮಗು ಬೆಳವಣಿಗೆ ಎಲ್ಲ ಚೆನ್ನಾಗಾಗಿರುತ್ತೆ. ಅದಕ್ಕೋಸ್ಕರ
ಹೋಟ್ಲ ಥರ ನಂಬ್ತಿದ್ದೆ ಕಣಮ್ಮ ಒಂದೆರಡು ಇಡ್ಲಿನ. ಏನು ಒಲೆ ಹಚ್ಚುತ್ತಾ ಇದೆಯಾ?
ರಾತ್ರಿ ಹೆಂಗ ಕರೇಜಕ್ಕೆ ಒಂದಿಟ್ಟು ಕೊಟ್ಟಿತ್ತು ಉಂಡ್ವಿ. ಏಟದ್ನಾಗ ನಾವು ಹೋಟ್ಲಾಗ ತಂದರೆ ಪಾಪ ಇಡ್ಲಿನ ತಲಕ ಐವತ್ತೈವತ್ತು ರೂಪಾಯಿನ ತಂದ್ರೂ ಸಾಲದು ಬರ್ತವೆ. ಆಗಲ್ಲ ಸುಮ್ಮನಿರು. ಅಲ್ಲಿ ಯಾರಲ್ದಾಗ ಒಂದೆರಡು ಟೊಮೆಟೊ ಹಣ್ಣು ಬದನೆಕಾಯಿ ಕಿತ್ಕೊಂಬಂದಿದ್ದೆ, ಒಂದೆರಡು ಬೆಳಕಾಳುನು ಅದನ್ನೆಲ್ಲ ಈಕೆ ಹಂಗೆ ಟೊಮೆಟೊ ಹಣ್ಣು ಸಾರು ಮಾಡ್ದಂಗೆ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಟೊಮೆಟೊ ಸಾರು ಮಾಡ್ದಂಗೆ. ಎಲ್ಲ ಸಾಂಬಾರು ಪುಡಿ ಅದನ್ನ ಇಸ್ಕೊಂಬಂದು ತೀರಾ ಸಾಂಬಾರು ಪುಡಿ ಎಲ್ಲ ಪ್ಯಾಕೆಟ್ ತರೋಕ್ಕಾಗುತ್ತೆ. ಯಾವ್ದಾನ ಒಂದು ಒಂದು ಐನೂರು ರೂಪಾಯಿ ಸಾಮಾನು ತಂದ್ರೂ ಸಾಕು. ಇನ್ನೇನು ಮಾಡೋಣ ಅಯ್ಯಪ್ಪ, ಅವಳಂತೂ ಬೇಗ ಕೊಡಲ್ಲಪ್ಪ, ಎಷ್ಟು ಕೇಳ್ಕೊಂಡ್ರು ಬೇಗ ಕೊಡಲ್ಲ.
ಏನು ಮಾಡ್ತೀಯಮ್ಮ ಇವಾಗ, ಏನು ಮಾಡಬೇಕು ಏನೋ ಆಗತ್ತ. ನನಗಂತೂ ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ. ಅದೇ ಬೆಡ್ ಮೇಲೆ ಮನಿಕೊಂಡು ರೂಢಿ ಆಗ್ಬಿಟ್ಟೈತೆ. ಅಯ್ಯೋ ನನಗಂತೂ ಅಲ್ಲೇ ನಿದ್ದೆನೇ ಬರಲ್ಲ. ಏನು ಮಾಡಬೇಕು ಏನೋ, ಏನಾನ ಮಾಡಿ ಇವತ್ತು ದುಡ್ಡು ತಗೊಂಬಂದು ಎಲ್ಲನ ದುಡ್ಡು ಇಸ್ಕೊಂಬಂದು ಅಯ್ಯಮ್ಮ ದುಡ್ಡು ಬಡ್ಡಿ ಕೊಟ್ಟು ಮನೆ ಬಿಡಿಸ್ಕೋಬೇಕಪ್ಪ. ಇಲ್ಲ ಅಂದರೆ ಆಗಲ್ಲ. ಯಾರು ತಗೋಣ ಒಂದು ಒಂದಿಷ್ಟು ಅದು ಅಡ್ಜಸ್ಟ್ ಮಾಡ್ತೀನಿ ಬಡ್ಡಿ ದುಡ್ಡು ಅಷ್ಟು.
ಅಡ್ಜಸ್ಟ್ ಮಾಡಿ ಪಾಪ, ಅದು ಬಡ್ಡಿ ದುಡ್ಡು ಮತ್ತು ಪೈನ್ ಪೈನ್ ಅಂತ ಪೈನ್ ಅಂತ ಹಾಕಿ ಅದನ್ನು ಬಿಡಲ್ಲ ಅವಳು, ಒಂದು ರೂಪಾಯಿನೂ ಬಿಡಲ್ಲ. ಹ್ಞೂ ಪೈನ್ ದುಡ್ಡು ಬಡ್ಡಿ ದುಡ್ಡು ಎಲ್ಲನ ಯಾರು ತಗೊಂಡು ಇಸ್ಕೊಂಬಂದು ಕೊಡಪ್ಪ ಅಂತ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು. ಹಾಂ ಅಮ್ಮ, ಇವತ್ತು ಮುತ್ತು ಬತ್ತಿದ್ಲು, ಮುತ್ತಿಗೆ ಫೋನ್ ಮಾಡ್ತೀನಿ. ಹ್ಞೂ ಮುತ್ತು ನಿನ್ನ ಗಂಡನ ತೆಗಿದ್ರೆ ಇಸ್ಕೊಂಬ ಕೊಡ್ತೀವಿ ಅಂತೇಳಿ. ಹೇಳು ಹೇಳು ಹಂಗೆ ಮಾಡಿ ಹೇಳು ಅವಳಿಗೊಂದು ಮಾತಾ. ಹಲೋ ಹಲೋ ಮುತ್ತು, ನಾನು ಕಣೆ ಜೀವಿತ. ಹಾಂ ಗೊತ್ತಾಯ್ತು, ಹೇಳಕ್ಕ ಹೇಳು.
ಅದೇ ಇವತ್ತು ಬರ್ತಿದ್ದ ನೀನು ಊರಿಗೆ ಬರ್ತೀನಿ, ಬಂದು ಮಾತಾಡ್ಸ್ಕೊಂಬರ್ತೀನಿ ಅಂತ ಅಂದಲ್ಲ, ಬರ್ತಿದ್ದ ಊರಿಗೆ? ಹ್ಞೂ ಬರ್ತೀನಕ್ಕ, ಹೊರಟಿದ್ದೀನಿ ಇವಾಗಿನ ಹೊರಡ್ತಾ ಇದ್ದೆ, ಬರೋಣ ಅಂತೇಳಿ. ನಾನು ಬರಬೇಕು, ಬಂದು ಅವಳ ಕಣ್ಣ ಎದುರಿಗೆ ನೀನು ಮಾತಾಡ್ಸ್ಕೊಂಡು ಚೆನ್ನಾಗಿ ಇಟ್ಕೊಂಡು ಬರ್ಬೇಕು. ಅವಳು ಹೆಂಗೆ ಮಾಡ್ತಾಳೋ ಹಂಗೆ ನಾನು ಮಾಡ್ತೀನಿ. ಹಾಂ, ನಾನೇನೇನು ಅವಳಿಗಿನ್ನ ಏನು ಕಮ್ಮಿ ಇಲ್ಲ. ಅವಳು ಹಂಗೆ ನಮ್ಮ ಮುಂದಂಗೆ ಜಾಸ್ತಿ ಬಿಡಪ್ ಕೊಡಕ್ಕೆ ಬರ್ತಾಳೆ. ಅದಕ್ಕೆ ಮತ್ತೆ ನಾವು ನಾಳೆ ಮುಂದೆ ಹಂಗೆ ಇದು ತೋರಿಸ್ಬೇಕು ಅಂತಲೇ ನಾವು ಬರ್ತಾ ಇದೀವಿ ಕಣಕ್ಕ. ಬರ್ತೀನಿ ನಾನು ಇವತ್ತು. ಹ್ಞೂ ಎಷ್ಟೊತ್ತಿದ್ರೂ ಬರ್ತೀನಿ. ಬರಬೇಕಾದ್ರೆ ಒಂದು ಇಪ್ಪತ್ತು ಸಾವಿರ ದುಡ್ಡು ತಾಂಬ, ಎತ್ಕೊ ಬೇಕಾಗಿತ್ತು. ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ದುಡ್ಡಿದ್ರೆ ತಾಂಬ, ಕೊಡ್ತೀವಿ. ನಾವು ಲೋನ್ ಬರ್ಸಿದೀವಿ, ಒಂದು ಐದು ಲಕ್ಷ ಲೋನ್ ಕೊಡ್ತಾರೆ. ಅದಕ್ಕೇನೆ ಲೋನ್ ತಾಂಬನ ಅಂತ ಅನ್ಕೊಂಡಿದೀವಿ, ಕೊಡ್ತಾರೆ, ತಗೊಂತೀವಿ. ಅಲ್ಲೇವರೆಗೂ ಸ್ವಲ್ಪ ದುಡ್ಡೇನೋ ಎಮರ್ಜೆನ್ಸಿ ಐತೆ, ಅದಕ್ಕಾಗಿ ಅಮ್ಮತ್ತು ಏನಾದ್ರು ಮಾಡಿ ಇಸ್ಕೊಂಬಂದು ಕೊಡೆ. ಅವಳ ಎದುರಿಗೆ ಕೊಡ್ಬೇಕಣೆ ನೀನು ತಂದು. ಹ್ಞೂ ಈಗ ಪುಕ್ಸಟೆ ಕೊಡ್ತಾ ಇದ್ದೀನಿ ಎಂಬ ಥರನೇ ಕೊಡ್ಬೇಕು ನೀನು. ಅಕ್ಕ ನಾನು ಸಹಾಯ ಮಾಡ್ತೀನಿ ಕಣಕ್ಕ ನಿಮಗೆ ಅಂತ ಹೇಳಿ ಹೇಳ್ಬೇಕು ನೀನು. ಹ್ಞೂ ನಾನು ಸಹಾಯ ಮಾಡ್ತೀನಿ ಅಕ್ಕ ನಿಮಗೆ, ಯಾರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ. ಹ್ಞೂ ನಾನು ಸಹಾಯ ಮಾಡ್ತೀನಿ ಅಂತ ನೀನು ಅವಳ ಕಣ್ಣು ಮುಂದೆನೇ ಕೊಡ್ಬೇಕು, ಅವಳು ಹುರ್ಕೋಬೇಕು ನೀನು ನನಗೆ ದುಡ್ಡು ಕೊಡೋದು ನೋಡಿ. ಹಂಗೆ ಹೇಳಿ ಹೇಳ್ತೀನಿ. ಹ್ಞೂ ಅವಳ ಕಣ್ಣು ಮುಂದೆನೇ ಕೊಡ್ಬೇಕು ನೀನು. ಸರಿ ಆಯ್ತು ಹೇಳು, ತಗೊಂಬತ್ತೀನಿ. ಇಪ್ಪತ್ತೈದು ಸಾವಿರನಾ? ಹಾಂ ಇಪ್ಪತ್ತೈದು ಸಾವಿರ ತಾಂಬ, ಕೊಡ್ತೀನಿ. ಬರ್ಸ್ತೀವಿ ಲೋನ, ಅವಾಗ ಆದಾಗ ಮಿಸ್ ಮಾಡಲ್ಲ, ಇನ್ನೊಂದು ದಿವಸನೇ ಕೊಟ್ಬಿಡ್ತೀವಿ. ನಿನ್ನ ದುಡ್ಡೇ ನಾವೇನು ಇಕ್ಕ್ಯವಲ್ಲ, ಕೊಡ್ತೀವಿ. ಈಗ ಕಷ್ಟ ಏನಾನ, ಅದಕ್ಕೆ ಏನೋ ಕಷ್ಟ ಅಂತ ಎಂಥರ್ಗು ದುಡ್ಡು ಕೇಳಬೇಕಾಗುತ್ತೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀವಿ. ಅವಳ ಕಣ್ಣು ಮುಂದೆನೇ ಕೊಡ್ಬೇಕು, ಆ ಸ್ವಾತಿ ಮುಂದೆನೇ, ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಮುಂದೆನೇ ನೀನು ಕೊಡಬೇಕು. ಹ್ಞೂ ಅವ್ರ ಮುಂದೆಲೇ ಕೊಡುವಂತ. ಅದಕ್ಕಾಗಿಯೇ ನಾನು ನನಗೇನು ಇವಾಗ ಇನ್ನೆರಡು ದಿನ ಬಿಟ್ಟು ಬೇಕಾದ್ರೂ ನಾನು ಯಾರ ತಗನ ಇಸ್ಕೊಂತಿದ್ದೆ, ಆದರೆ ನೀನು ತಗೆ ಇಸ್ಕೋಬೇಕಂತ ನಾನು ನಿಂತಾಗೆ ಇಸ್ಕೋಬೇಕು ಅಂತ ಹೇಳಿ ಅದಕ್ಕೆ ಇದ್ರೆ ತಾಂಬ. ಸರಿ ಆಯ್ತಕ್ಕ, ತಗೋಬತ್ತೀನಿ, ತಗೊಂಬಂದು ಅವ್ರ ಕಣ್ಣೆದುರಿಗೆ ಕೊಡ್ತೀನಿ. ಹ್ಞೂ ಹುಡ್ಕೋಬೇಕು, ಇಸ್ಕೊಬತ್ತೀನಿ ಹೇಳಿ. ಇಪ್ಪತ್ತೈದು ಸಾವಿರ ತಾನೇ, ಹೆಂಗಾದ್ರೂ ಅಡ್ಜಸ್ಟ್ ಮಾಡಿ ತರ್ತೀನಿ ಬಿಡಕ್ಕ. ಹ್ಞೂ ಅವಳೆ ಅವಳ ಕಣ್ಣೆದುರಿಗೆ ಕೊಡ್ತೀನಿ ಬಿಡು. ನೋಡಲಿ ನೋಡಪ್ಪ, ನಮಗೆ ಸಹಾಯ ಮಾಡಲಿಲ್ಲ, ಬೇರೆ ಸಹಾಯ ಮಾಡ್ತಾ ಅವಳು ಮಾಡ್ದಂಗೆನೆ ನಾವು ಮಾಡಿ ತೋರಿಸಿದ್ರೇನೆ ಮತ್ತೆ ಹಂಗಾದ್ರೆ ಮತ್ತೆ ಬಗ್ಗೋದು. ಹ್ಞೂ ಮತ್ತೆ ಹ್ಞೂ ಅವ್ರ ಕಣ್ಣೆದುರಿಗೆ ಅವ್ರು ಹೆಂಗೆ ಮಾಡ್ತಾರ ನಾವು ಹಂಗೆ ಮಾಡಿ ತೋರಿಸ್ಬೇಕು. ಹಂಗಾದ್ರೆ ಮತ್ತೆ ಬಗ್ಗೋದು ಜನ, ಇಲ್ಲ ಅಂದಿದ್ರೆ ಬಗ್ಗಲ್ಲ. ಹ್ಞೂ ಅವಳ ಕಣ್ಣೆದುರಿಗೆ ಕೊಟ್ಬೇಕು ಕೊಡ್ಬೇಕು ಅವಾಗ ಸಖತ್ ತುರ್ಕೊಂತಾಳೆ ಹಂಗೆ. ಸರಿಯಾಗಿ ಹಂಗೆ ಮಾಡಿ ತೋರಿಸ್ಬೇಕಂತಾರ್ಗೆಲ್ಲ. ನೋಡಪ್ಪ ಹೆಂಗೆ ಮಾಡಿದ್ರು, ಯಾಕಪ್ಪ ಇದು ಹಿಂಗಾಯ್ತು ಅಂತ ಅವ್ರವ್ರಿಗೆ ಅವ್ರಿಗೆ ಗೊತ್ತಾಗಬೇಕು. ಹ್ಞೂ ಅವಳ ಕಣ್ಣೆದುರಿಗೆ ಕೊಡು ಹೇಳ್ತೀನಿ ನೀನು. ಹ್ಞೂ ಅವಳು ನೋಡಿ ಹೆಂಗೆ ಅನ್ಕೋಬೇಕಂದ್ರೆ ಹಂಗೆ ಅನ್ಕೋಬೇಕು. ನೋಡಪ್ಪ ಇದು ಏನಪ್ಪ ಇದು ಹಿಂಗಾಯ್ತು ಅಂತ ಅನ್ಕೋಬೇಕು ಅವಳು. ಓ ಅವಳು ಏನೋ ಅನ್ಕೊಬಿಟ್ಟವಳೆ ನಿನ್ನ, ಅದಕ್ಕೆ ತಾಮ ನೀನು ಅವಳ ಎದುರಿಗೆ ಕೊಡು. ಹ್ಞೂ ಅವಳ ಎದುರಿಗೆ ಕೊಡ್ಬೇಕು ನೀನು, ಅವಳ ಎದುರಿಗೆ ಕೊಟ್ರೇನೆ. ಹ್ಞೂ ಅದು ನೆಟ್ಕಾಗೋದಿಲ್ಲ ಅಂದರೆ ನೆಟ್ಕಾಗಲ್ಲ. ಹಾಂ ಭಾಳ ಇದು ಮಾಡ್ತಾಳೆ ಅವಳು. ಸರಿ ಅಕ್ಕ ಆಯ್ತು ಹೇಳಿ ತಗೊಂಬರ್ತೀನಿ, ಬೇಗ ಬಾ. ಸರಿ ಆಯ್ತಿಡ್ಲಾ? ಸರಿ ಆಯ್ತು ಹೇಳಕ್ಕ. ಫೋನ್ ಮಾಡಿದ್ದೆ ಮುತ್ತಿಗೆ ತಾಂಬತ್ತಾಳಂತ ಹೇಳು.
ನಮ್ಮ ಜೀವಿತ ಚೆನ್ನಾಗಿ ಮಾತಾಡ್ತಾಳೆ ಕಣ. ಹ್ಞೂ ಇವರಿಗೆ ಉರಿಸ್ದಂಗೂ ಆಗಬೇಕು, ಅವಳನ್ನ ಒತ್ತಿಸ್ದಂಗೂ ಆಗಬೇಕು, ನಮಗೆ ಅನುಕೂಲನೂ ಆಗಬೇಕು, ಮೂರು ಕೆಲಸನೂ ಆಗಂಗೆ ಮಾಡ್ತೀಯ.
ಮತ್ತೆ ಇವಾಗ ಅವಳು ಹಂಗೆ ಹೇಳಿಲ್ಲ ಅಂದ್ರಿದ್ರೆ ತತ್ತಿರ್ಲಿಲ್ಲ. ಅದಕ್ಕೆ ನೀನು ಅವ್ರ ಕಣ್ಮುಂದೆ ಕೊಡ್ಬಂತೆ, ಅವ್ರ ಕಣ್ಮುಂದೆ ನೀನು ಕೊಡಬೇಕು ಅಂತ ಹೇಳಿದ್ರೆ ಆವಾಗ ಅವಳಿಗೆ ಒಂಥರ ಹೇ ಕೊಡ್ಬೇಕು ನಾನು ಅವ್ರ ಕಣ್ಮುಂದೆ ಅಂತ ಅನಿಸುತ್ತೆ. ಅದಕ್ಕೇ ಅವ್ರು ನನ್ನ ನನ್ನ ಕಣ್ಮುಂದೆ ಕೊಡಲಿ ಅಂತ ನಾನು ಹಂಗೆ ಹೇಳಿದ್ದು. ಹ್ಞೂ ಗೊತ್ತಾಗಲಿ ಎಂಬುದಕ್ಕೋಸ್ಕರ ನಾನು ಹಂಗೆ ಹೇಳಿದ್ದು. ಇವಾಗ ಅವ್ರ ಕಣ್ಮುಂದೆನೇ ಇಸ್ಕೊಂತೀನಿ ತಡಿ. ಹ್ಞೂ ಅವಳು ಹಂಗಾಗತ್ಕೆ ಮತ್ತು ಅವಳು ತಂದು ಕೊಡೋದು, ನಾನು ಅದಕ್ಕೆ ಹಂಗೆ ಅಂದಿದ್ದು. ಅವ್ರ ಕಣ್ಣೆದುರಿಗೇನೆ ತಾಮನ್ ಕೊಡು ಅಂತೇಳಿ ನಾನು ಅದಕ್ಕೆ ಹೇಳಿದ್ದು. ಹ್ಞೂ ಹೆಂಗ ಬಿಡು, ದುಡ್ಡು ಕೊಡ್ತಾರಲ್ಲ, ಹೆಂಗ ಬಿಡು, ಕೊಟ್ಟರು ಸಾಕಾಗೈತೆ. ಅವಳು ಬಡ್ಡಿ ಕೊಟ್ಟು ಒಂದು ಇಪ್ಪತ್ತು ಸಾವಿರ ಆಗುತ್ತೇನ, ಇನ್ನು ಐದು ಸಾವಿರ ಬೇಕಾದ್ರೆ ಖರ್ಚಿಗೆ ಇಕ್ಕೆಮಕ್ಕಾಗುತ್ತೆ. ಹ್ಞೂ ಅದನ್ನೇ ನಾನು ಹಂಗೆ ಅನ್ಕೊಂಡಿರೋದು. ಅವಳದು ಯೋಟ ಕೊಟ್ಟು ಬಡ್ಡಿ ದುಡ್ಡು ಇನ್ನು ಉಳ್ದಿರೋದನ್ನ ನಮ್ಮ ಮನೆ ಖರ್ಚಿಗೆ ಇಕ್ಕೆಮಕ್ಕಾಗುತ್ತೆ. ಎಷ್ಟಿರುತ್ತೆ ಮನೆಯ ಖರ್ಚು? ಅವಳಿಗೆ ಲೋನ್ ಬರ್ಸ್ತೀವಲ್ಲ, ಅವ ಲೋನ್ ಆಗುತ್ತಲ್ಲ, ಅವಾಗ ಮುತ್ತುಗೆ ಕೊಡೋಕ್ಕಾಗುತ್ತೆ ನಾವು.
ಒಲೆ ಉರಿಯಲ್ಲ, ಗಾಳಿ ಅಲೆ ನಮ್ಮ.
ಗಾಳಿ ಹಂಗೆ ತೀಡುತ್ತಪ್ಪ. ಯಪ್ಪ ಏನು ಗಾಳಿ, ರಾಮ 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 ರಾಮ, ತೀಡ್ತೈತೆ ಹಂಗೇನೆ. ಹ್ಞೂ ಬುಲ್ಗಾಳಿ ಒಲೆ ಉರಿಯಲ್ಲ. ಅದಕ್ಕೆ ನಾನೆಲ್ಲ ಮರೆ ಮಾಡಿದ್ದೀನಿ, ಎಲ್ಲ ಮಣ್ಣು ಕೆಮ್ಮಣ್ಣು ಕಲಸಿ ಒಲೆ ಚೆನ್ನಾಗಿ ಹಾಕಿದ್ದೀನಿ. ಒಲೆ ಚೆನ್ನಾಗಿ ಹಾಕಕ್ಕೆ ಬರುತ್ತೆ ನನಗೆ, ಅದಕ್ಕೆ ಹಾಕ್ಯಂಡೆ ನಾನೇನು ಹೊರಗೆ. ಹ್ಞೂ ನಮ್ಮ ಚೆನ್ನಾಗಿ ಹಾಕಿದ್ಯಾ, ಎಷ್ಟು ಚೆನ್ನಾಗಿ ಹಾಕಿದ್ಯಾ. ಇನ್ನೂ ಗಾಳಿ ತೂರ್ತಾನೆ ಎಲ್ಲ ಒಲೆ ಗುಂಡಿಕ್ಕಿದ್ರೆ ಸೈಡ್ನಾಗೆಲ್ಲ ಗಾಳಿ ತೂರೋದು. ನೀನು ಹೆಂಗೆ ಇಟ್ಕೆ ಇಕ್ಕಿ ಮಣ್ಣಾಗೆಲ್ಲ ನೀಟಾಗಿ ಎಷ್ಟು ಚೆನ್ನಾಗಿ ಮಾಡಿದ್ಯಮ್ಮ ಒಲೆ ಅಂತನು. ಹ್ಞೂ ಬಲ್ ಚೆನ್ನಾಗಿ ಮಾಡಿದ್ಯಾ. ಆತಪ್ಪ ಮರ ಮಾಡಿ ಅಡುಗೆ ಗಮ್ಮ ಆಗುತ್ತೆ ಸಾರು. ಏ ಯಾರು ಮಾಡೋಣ ತಾರಮ್ಮ, ಯಾತು ಇಲ್ಲ. ಹ್ಞೂ ಈಗ ಟಮಟೆ ಹಣ್ಣು ಬದನೆಕಾಯಲ್ಲೆಲ್ಲ ಕಿತ್ಕೊಂಬಂದಿದ್ದೆ ಯಾರು ಹೊಲ್ದಾಗ ನಾನು ಒಂದೆರಡು ಬೆಳಕಳ ಹಾಕಿ ಹಂಗೆ ಮಸಿತಾ ಇದ್ದೀನಿ. ಎಲ್ಲಿಗೋಗಿದ್ದು ಕಿತ್ಕೊಂಬರಕ್ಕೆ? ಹಾಂ ಅಲ್ಲೇ ಒಂದು ಹುಷಾರ್ ಹೊಲ್ದಕ್ಕೆ ಹೋಗಿ ಅವ್ರು ಇರಲಿಲ್ಲ, ಅವನು ಎಲ್ವಲ್ಲ. ಹೋಗಿ ಸೋಡಮ್ಮ ಇನ್ನೇನು ಮಂತಾಗಿದ್ಲು. ಅವರು ಒಳಗೆಲ್ಲ ಇದ್ರು, ಅವ್ರ ಅಪ್ಪ ರಮ್ಮೆ ಬಂದು ಇತ್ಲ ಕೆಳಗೈತಲ್ಲ, ಇತ್ಲ ಕೆಳಗೆ ಟಮಟೆ ಹಣ್ಣು ಬದನೆಕಾಯಿ ಹಾಕಿ ಹಸ್ರುಗಾಯಿ ಹೋಗಿ ಒಂದು ಎರಡು ಕಿತ್ಕೊಂಬಂದಿದ್ದೀನಿ. ಏನು ಮಾಡೋಣ, ಸಾರಿಗೆ ಪುಟ್ಟ ಯಾತು ಇರಲಿಲ್ಲ. ಹ್ಞೂ ಕಿತ್ಕೊಂಬಂದು ಅದಕ್ಕೆ ಮಸ್ತ್ ಒಂದೆರಡು ಬೆಳಕಳ ಹಾಕಿ ಈಗ ಮಸ್ತ್ ಇಕ್ತಾ ಇದ್ದೀನಿ ನೋಡಮ್ಮ. ಹ್ಞೂ ಏನು ಮಾಡೋಣ, ಅಕ್ಕಿ ಹೊರಗಿದ್ದು ಅನ್ನ ಮಾಡಿದೆ, ಸಾರಿಕೆ ಇನ್ನು ಸಾರನು ಕುದೀತೈತೆ ಆಗುತ್ತೆ ಅನ್ನ ಸಾರು ಅಂತೀವಿ. ತಿಂಡಿ ತತ್ತೀನಿ ಹೋಟ್ಲಾಗೆ ಅಂದ, ಬೇಡ ಕಣಪ್ಪ ಸ್ಯಾನೆ ಆಗುತ್ತೆ ಏನು ಬೇಡ ಅಂತ ನಾನು. ಹ್ಞೂ ಸ್ಯಾನೆ ದುಡ್ಡಾಗುತ್ತೆ, ಹೊಟ್ಟೆ ತುಂಬಲ್ಲ ಏನಿಲ್ಲ, ಒಂದಿಟ್ಟು ಅನ್ನ ಮಾಡಿ ಸಾರು ಮಾಡ್ಕೊಂಡು ಉಂಡ್ರೆ ನಿಮಗೆ ಹೊಟ್ಟೆ ತುಂಬುತ್ತೆ. ಅನ್ನ ಸಾರು ಉಂಡಂಗಾಗಲ್ಲ ಯಾರು ತಿಂದ್ರು. ಪಾಪ ವರ ಮಾಡ್ಕೊಂಡು ತಿಂಬೋದಂದ್ರೆ ಬಲ್ ಬೇಜಾರಮ್ಮ. ಪಾಪ ಹೆಂಗೆ ಮನೆಕೊಂಡಿದ್ರು ಏನೋ. ನಾನು ಜೀವಿತನ ಕರ್ದೆ ಬಾ ಅಂತಾಳು, ಬರಲೇ ಇಲ್ಲ ನಮ್ಮ ಮನೆಗೆ. ಏ ತಿಪ್ಪಣ ಮೊದಲೇ ಒಳ್ಳೇದಲ್ಲ, ಅದಕ್ಕೆ ನಾನು ಬರಲಿಲ್ಲಮ್ಮ. ಅದೇ ನನಗೇನೆ ಒಂಥರ ಹೆಂಗೆ ಆಡುತ್ತೆ. ಹ್ಞೂ ತಿಪ್ಪಣೆ ಒಳ್ಳೇದಲ್ಲ, ನಮ್ಮ ಮನೆಗಾದರೂ ಬರ್ಬೋದಾಗಿತ್ತು ನೀನು. ಎಲ್ಲಿ ಮನೆ ಕಂಡ್ಲ ಏನೋ ಅನ್ಕಂಡೆ. ಏ ಇಲ್ಲೇ ಒಂದು ಹಳೇದ ಟಾರ್ಪಲ್ ಇತ್ಕಣಮ್ಮ, ಒಂದು ಹಳೆ ಟಾರ್ಪಲ್ ತಕೊಂಡು ನೀವು ಅತ್ತೆನೇ ಒಂದು ಬೆಸಿಟ್ ಕೊಟ್ಟಿತ್ತು. ಹೆಂಗ ಹೊತ್ಕೊಂಡಂಗೆ ಮನಿಕೊಂಡು ಒಂದು ಹಳೆ ಬೆಸಿಟ್ ಸೊಳಿ ಅಂದ್ರೆ ಸೊಳಿ. ಯಪ್ಪ ನಮ್ಮ ಹುಡುಗರಿಗೆ ಹಾಸಿಗೆ ಮೇಲೆ ಅಲ್ಲಿ ಮನಿಕೊಂಡು ರೂಢಿ ಆಗೈತೆ ಅವು ಕಾಲೇನೆ. ಇಂಥತ್ರ ಅದು ಬೇರೆ ಶಾಪ್ ಟಾರ್ಪಲ್ ಟಾರ್ಪಲ್ ಮೇಲೆ ಮನಿಕೋಬೇಕಂದ್ರೆ ಹೆಂಗ ಕಾತಿ ಹಾಕಿವಮ್ಮ, ಇನ್ನೇನು ಮಾಡೋಣ. ಆಯ್ತು ಬಡ್ಡಿ ಭಾಗ್ಯಮ್ಮ ಏನು ಹಂಗೆ ಬೀಗ ಹಾಕ್ಬಿಟ್ಟಾಳಮ್ಮ, ಇನ್ನೇನು ಮಾಡೋಣ ಹೇಳು. ಹ್ಞೂ ಹೇಳಕ್ಕಾಗಲ್ಲ ಬಿಡೋಕ್ಕೋಗಲ್ಲ ಯಪ್ಪ ಅಂತರ್ತಗೆ ಬೋಲ್ ಕಷ್ಟ. ಅವಳೇನೇನು ಹಂಗೆ ಸಾಯಿ ಹೊತ್ಕೊಂಡು ಹೋಗ್ತಾಳೆ, ಮಂಗಾಡ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂತೇಳಿ ಹೊರಗೆ ಮಾಡ್ಕೊಂಡು ಉಣ್ತಾ ಇದೀವಿ. ಭಾಳ ಕಷ್ಟ. ಹ್ಞೂ ರಾತ್ರಿ ನಿದ್ದೆನೇ ಆಗಲಿಲ್ಲ, ಚಳಿ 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 ಚಳಿ. ಅಮ್ಮ ಇಲ್ಲೇ ಹೊರಗೆ ಒಲೆ ಹಾಕಿ ಇಲ್ಲೇ ಹೊರಗೆ ಮಾಡ್ಕೊಂಡು ಉಣ್ತಾ ಇದೀವಿ, ಏನು ಮಾಡೋಣ. ಅವಳು ಬಡ್ಡಿ ಕೊಡೋ ತಕನ ಬೀಗ ತೆಗಿಯಲ್ಲ ಅಂತ ಬೀಗ ಹಾಕೊಂಡು ಹೋಗ್ಯಾಳ ಬಡ್ಡಿ ಬಗ್ಗೆ.
ಅದಕ್ಕೆ ಅತ್ತಿಲ್ಲ ಮಾಡ್ತಾ ಇದೀವಿ ದುಡ್ಡು. ಅದಕ್ಕೆ ಮುತ್ತಿಗೆ ಹೇಳಿ, ನಿಮ್ಮ ಮುತ್ತನು ಒಂದು ಸ್ಟೈಲ್ ಹತ್ಸಿ ಮುತ್ತು ಕೈಲಿ ಹತ್ತಿಸ್ತೆ. ಹ್ಞೂ ಒಂದಿಟ್ಟು ಕರೆಂಟ್ ಕಂಬ ಹತ್ತಿಸ್ತೀನಿ, ಒಂದಿಟ್ಟು ನುಗ್ಗೆ ಮರನೂ ಕರೆಂಟ್ ಕಂಬನೂ ಹತ್ತಿಸಿ ಇಸ್ಕೊಂಬ. ಇನ್ನೇನು ಮಾಡೋಕ್ಕಾಗತ್ತೆ ಹೇಳು? ಇನ್ನೇನು ಮಾಡೋಕ್ಕಾಗಲ್ಲ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.